ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನು ಜೆಡಿಎಸ್ ಉಳಿಸಿಕೊಳ್ಳಲು ಹೆಚ್ಚಿದ ಒತ್ತಡ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಪಕ್ಷದ ಅಭ್ಯರ್ಥಿ ಜಯಗಳಿಸಿದ್ದರೋ ಅದೇ ಪಕ್ಷಕ್ಕೆ ಅವಕಾಶ ಕಲ್ಪಿಸಿಕೊಡಬೇಕೆಂದು ಜೆಡಿಎಸ್ ಕಾರ್ಯಕರ್ತರ ವಾದ. ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷದ ಅಳಿವು ಉಳಿವಿನ ಪ್ರಶ್ನೆ. ನಿಖಿಲ್ ಕುಮಾರಸ್ವಾಮಿ ವಿಧಾನಸಭಾ ಪ್ರವೇಶಕ್ಕೆ ಸೂಕ್ತ ಸಮಯ. ಜೆಡಿಎಸ್ ಚಿಹ್ನೆಯಲ್ಲಿ ಸಿಪಿ ಯೋಗೇಶ್ವರ್ ನಿಂತರೂ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ರಾಜಕೀಯ ಜೀವನ ಅಂತ್ಯ ಎಂಬುದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ.
ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಜೆಡಿಎಸ್ ಪ್ರಬಲವಾಗಿದ್ರೂ ಕೂಡ ಇವತ್ತು ಬಿಜೆಪಿ ಅಭ್ಯರ್ಥಿಯ ಮಂಜುನಾಥ್ರವರನ್ನ ಇವತ್ತು ಎರಡೂ ಪಕ್ಷದ ಮುಖಂಡರುಗಳು ಒಗ್ಗಟ್ಟಿನಿಂದ ಇವತ್ತು ಗೆಲ್ಲಿಸಿದ್ದೇವೆ. ಅದೇ ರೀತಿ ಇವತ್ತು ಚನ್ನಪಟ್ಟಣದಲ್ಲೂ ಕೂಡ ಇವತ್ತು ಕುಮಾರಣ್ಣ ಮೊದಲನೇ ಬಾರಿ ಗೆದ್ದು ಮುಖ್ಯಮಂತ್ರಿ ಆಗಿದ್ರು. ಎರಡನೇ ಬಾರಿ ಗೆದ್ದಂತ ಸಂದರ್ಭದಲ್ಲಿ ಇವತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ. ಹಾಗಾಗಿ ಇವತ್ತು ಈ ಕ್ಷೇತ್ರವನ್ನ NDA ನಾಯಕರುಗಳು, ನಮ್ಮ ನಾಯಕರುಗಳ ಜೊತೆ ಕೂತು ಈ ಕ್ಷೇತ್ರವನ್ನ ಚನ್ನಪಟ್ಟಣದಲ್ಲಿ, ಯಾಕೆಂದ್ರೆ ಹಿಂದಿನಿಂದನೂ ಕೂಡ ಈ ಕ್ಷೇತ್ರ JDS ಪ್ರಭಾವವಾಗಿರುವಂಥದ್ದು. ಯಾಕೆಂದ್ರೆ ತಳಮಟ್ಟದಿಂದ ಇವತ್ತು ಕಾರ್ಯಕರ್ತರು ಕಟ್ಟಿರುವಂಥ ಪಕ್ಷ. ಹಾಗಾಗಿ ಇವತ್ತು ಈ ಚನ್ನಪಟ್ಟಣವನ್ನ ನಾವು JDSಗೆ ಉಳಿಸ್ಕೋಬೇಕು ಅಂತೇಳಿ ಇವತ್ತು ನಾವೆಲ್ಲ ಒಮ್ಮತದಿಂದ ಇವತ್ತು ಈ ಸಭೆಯನ್ನ ಕರೆದಿರುವಂಥದ್ದು. ಇವತ್ತು NDA ಮೈತ್ರಿ ಆದ ನಂತರ ಹಳೆ ಮೈಸೂರು ಭಾಗದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಮೆಸೇಜ್ ಪಾಸ್ ಆಗಿದೆ. ಹೆಚ್ಚು ಕಮ್ಮಿ ಕುಮಾರಣ್ಣವ್ರು ಇಲ್ಲಿಂದ ಮಂಡ್ಯದೋಗಿ ನಿಂತಾದ್ಮೇಲೆ ಹೆಚ್ಚು ಕಮ್ಮಿ ಇವತ್ತು ಒಂದ್ ಸೈಡ್ ಚುನಾವಣೆಯನ್ನು ನಮ್ಮ ಜನಾಂಗ ಮಾಡಿರುವಂಥದ್ದನ್ನ ಇವತ್ತು ಕಾಣ್ಬೋದು. ಹಾಗಾಗಿ ಇವತ್ತು ಈ ತೆರವಾದಂಥ ಕ್ಷೇತ್ರಕ್ಕೆ ಈಗಾಗಲೇ ಈ ರಾಜ್ಯದಲ್ಲಿ 3 ಉಪಚುನಾವಣೆಗಳು ಬರ್ತಾ ಇದೆ, ಬೆಳಗಾವಿ, ಶಿಗ್ಗಾವಿ ಮತ್ತೆ ಚನ್ನಪಟ್ಟಣ. ಈ ಕ್ಷೇತ್ರವನ್ನ JDSಗೆ ಉಳಿಸ್ಕೊಳ್ಬೇಕು ಅಂತೇಳಿ ಇವತ್ತು ನಮ್ಮ JDS ಚಿಹ್ನೆ ಇವತ್ತು, ಯಾಕೆಂದ್ರೆ ಇವತ್ತು ಸಾಕಷ್ಟು ಹಿರಿಯ ನಾಯಕರು, ನಿಷ್ಠಾವಂತ ಕಾರ್ಯಕರ್ತರಿಂದ ಇವತ್ತು ಈ ಚನ್ನಪಟ್ಟಣದಲ್ಲಿ JDS ಪಕ್ಷ ಉಳಿದಿರುವಂಥದ್ದು. ಹಾಗಾಗಿ ಇವತ್ತು ಒಮ್ಮತದಿಂದ ನಾವೆಲ್ಲ ಒಟ್ಟುಗೂಡಿ, ಯಾಕಪ್ಪ ಅಂದ್ರೆ ಇತ್ತೀಚೆಗೆ ಸಾಕಷ್ಟು ಚನ್ನಪಟ್ಟಣದಲ್ಲಿ ಯಾರಪ್ಪ ಅಭ್ಯರ್ಥಿ ಅಂತೇಳಿ ಗೊಂದಲಗಳು ಜಾಸ್ತಿ ಆಗ್ತಾ ಇತ್ತು. ಆ ಗೊಂದಲಕ್ಕೆ ತೆರೆ ಎಳಿಬೇಕು. ಇವತ್ತು ತೆರೆ ಎಳಿದೆ ಹೋದ್ರೆ ನಮ್ಮ ಚನ್ನಪಟ್ಟಣದಲ್ಲಿ ಇವತ್ತು ಲೋಕಸಭಾ ಚುನಾವಣೆ ಇವತ್ತು JDS ಮತ್ತೆ BJP ಹೆಚ್ಚು ಕಮ್ಮಿ 1,70,000 1,76,000 ಮತದಾರರು JDS ಮತ್ತೆ BJPಗೆ ಮತವನ್ನು ಕೊಟ್ಟಿದ್ರು. ಇವತ್ತು MP ಚುನಾವಣೆಯಲ್ಲಿ, MP ಇದು ವಿಧಾನಸಭಾ ಚುನಾವಣೆಯಲ್ಲಿ ಒಂದು 70 ಕೊಟ್ಟಿದ್ರು.
ಇವತ್ತು ವಿಧಾನಸಭಾ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಹೆಚ್ಚು ಕಮ್ಮಿ ನಮಗೆ ಕೇವಲ ಎರಡು ಪಕ್ಷ ಸೇರಿ 20,000 21,000 ಮತಗಳು ಲೀಡ್ ಬಂದಿರುವಂಥದ್ದು. ಲೋಕಸಭಾ ಮತ್ತೆ ವಿಧಾನಸಭಾ ಎರಡು ಕಂಪೇರ್ ಮಾಡಿದ್ರೆ 70,000 ಮತಗಳು ಇವತ್ತು ಚನ್ನಪಟ್ಟಣದಲ್ಲಿ ಕಮ್ಮಿ ಆಗಿದೆ. ಎಲ್ಲ ಗೊತ್ತಿದೆ. ಇವತ್ತು ನಮಗೂ ಕಾಂಗ್ರೆಸ್ಗೂ ಇರುವಂಥದ್ದು ಎರಡು ಪಕ್ಷ ಜೊತೆ ಉಳಿದ್ರು ಕೂಡ ಇವತ್ತು 70,000 ಮತಗಳು ಕಾಂಗ್ರೆಸ್ಗೂ ನಮಗೂ ವ್ಯತ್ಯಾಸ ಬಂದಿರುವಂಥದ್ದು MLA ಮತ್ತೆ MP ಚುನಾವಣೆಯಲ್ಲಿ. ಹಾಗಾಗಿ ಇವತ್ತಿನ ಮೊನ್ನೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತೆ NDA ಎರಡು ಜೊತೆಗೂಡಿ ಏನ್ ಮಾಡಿದ್ರೆ ಇವತ್ತು 21,000 ಮತದಾನ ಅಂತರ ಇರುವಂಥದ್ದು ಇವತ್ತು MP ಮತ್ತೆ ಚುನಾವಣೆಯಲ್ಲಿ. ಹಾಗಾಗಿ ಇವತ್ತು ನಮ್ಮ ಕಾರ್ಯಕರ್ತರ ಮುಖಂಡರಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲ ಆಗಬಾರ್ದು ಅಂತೇಳಿ ಇವತ್ತು ಸಭೆಯನ್ನ ಕರೆದಿರುವಂಥದ್ದು. ಹಾಗಾಗಿ ಇವತ್ತು ತಾವು ದಯಮಾಡಿ ಇವತ್ತು NDA ಮೈತ್ರಿ ನಾಯಕರುಗಳು ಕೂತು ಆದಷ್ಟು ಜಲ್ದಿ ಇವತ್ತು ಈ ಕ್ಷೇತ್ರದ, ಯಾಕಂದ್ರೆ ಈ ಕ್ಷೇತ್ರವನ್ನ ಇಡೀ ರಾಜ್ಯ ಎಲ್ಲ ದೇಶ ನೋಡ್ತದೆ. ಯಾಕಪ್ಪ ಅಂದ್ರೆ ಇವತ್ತು ಕುಮಾರಣ್ಣವ್ರ ಕ್ಷೇತ್ರ ಆಗಿರೋದ್ರಿಂದ ಇಡೀ ದೇಶ ನೋಡ್ತಾ ಇದೆ. ಹಾಗಾಗಿ ಯಾವುದೇ ರೀತಿಯಾದಂಥ ಗೊಂದಲವನ್ನ ನಾವು ಎರಡು ಪಕ್ಷದ ಮುಖಂಡರುಗಳು ಪರ ವಿರೋಧ ಮಾಡುವಂಥದ್ದು ಬೇಡ. ದೊಡ್ಡ ಮಟ್ಟದಲ್ಲಿ ಇವತ್ತು ಅವರು ಕೂತು ತೀರ್ಮಾನ ಮಾಡುವಂತ ಕೆಲಸ ಮಾಡ್ತಾರೆ. ಇವತ್ತು ನಮ್ಮಗಳ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಇವತ್ತು ಈ ಕ್ಷೇತ್ರಕ್ಕೆ JDS ಚಿಹ್ನೆಗೆ ಚುನಾವಣೆ ಉಳಿಸ್ಕೋಬೇಕಾದಂತ ಪರಿಸ್ಥಿತಿ ಇವತ್ತು. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಕ್ಷೇತ್ರ ಇದ್ದಿದ್ದು ಒಂದೇ. ಹಾಗಾಗಿ ಇವತ್ತು JDS ಚಿಹ್ನೆಯಲ್ಲೇ ಹೋದ್ರೆ ಇವತ್ತು ಚುನಾವಣೆ ಬಹಳ ಉತ್ತಮ. ಹಾಗಾಗಿ ಈಗಾಗಲೇ ನಮ್ಮ ಯುವಕರ ಕಣ್ಮಣಿ ಏನು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ರಾಮನಗರದಲ್ಲೂ ಒಂದು ಬಾರಿ ವ್ಯತ್ಯಾಸ ಆಯ್ತು, ಅದ ನಂತರ ಮಂಡ್ಯದಲ್ಲೂ ಕೂಡ ತಾವೆಲ್ಲ ಸಮಸ್ಯೆ ಆಯ್ತು. ಇವತ್ತಿನ 4 ವರ್ಷ ಇದೆ. ಇವತ್ತು ರಾಮನಗರದಲ್ಲಿ ಹೋರಾಟ ಮಾಡ್ತವ್ರೆ. ಆ 4 ವರ್ಷ ಕಾಲಾವಕಾಶ ಇರೋದ್ರಿಂದ ರಾಜ್ಯದಲ್ಲಿ ಪಕ್ಷ ಕಟ್ಟಬೇಕಾಗ್ತದೆ. ಕುಮಾರಣ್ಣವ್ರು ಈಗಾಗಲೇ ಕೇಂದ್ರದಲ್ಲಿರೋದ್ರಿಂದ ಇವತ್ತು ಈ ಚನ್ನಪಟ್ಟಣದಲ್ಲಿ ನಮ್ಗೆ ಯುವ ನಾಯಕ ಅವಶ್ಯಕತೆ ಇದೆ. ಹಾಗಾಗಿ ಒಮ್ಮತದಿಂದ ನಾವೆಲ್ಲ ಇಡೀ ತಾಲೂಕಿನ ನಮ್ಮ JDS ಪಕ್ಷದ ವತಿಯಿಂದ ತಾಲೂಕು ಘಟಕ ಇರ್ಬೋದು, ನಮ್ಮ ಪಕ್ಷದ ಮುಖಂಡರುಗಳಿರ್ಬೋದು, ಒಮ್ಮತದಿಂದ ಇವತ್ತು NDA ಅಭ್ಯರ್ಥಿಯಾಗಿ ಮಾಡಬೇಕು ಅಂತೇಳಿ ಒಮ್ಮತದಿಂದ ನಾವಿವತ್ತು ಏನ್ ತೀರ್ಮಾನ ಮಾಡ್ತಾ ಇದೀವಿ. ಅದಕ್ಕೂ ಕೂಡ ಇವತ್ತು ನಾವು ನಿಮ್ಮ ಮುಂದೆ ಬಂದಿರುವಂಥದ್ದು. ಹಾಗಾಗಿ ದಯಮಾಡಿ ಆದಷ್ಟು ಜಲ್ದಿ ಇದನ್ನ ಕ್ಲಿಯರ್ ಮಾಡಿಕೊಡುವಂಥದ್ದನ್ನ NDA ಮೈತ್ರಿ ನಾಯಕರುಗಳು ಮಾಡಬೇಕು. ಈಗಾಗಲೇ ಯೋಗೇಶ್ವರ್ ಅವರು ಕೂಡ ಇನ್ನ ವಿಧಾನ ಪರಿಷತ್ ಸದಸ್ಯರಾಗಿ ಇನ್ನ 3 ವರ್ಷ ಕಾಲಾವಕಾಶ ಇದೆ. ಅವರು ಕೂಡ ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು. ಇವಾಗ ಎರಡೂ ಪಕ್ಷ ಒಗ್ಗೂಡಾದ್ಮೇಲೆ ಈ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲಾ ರೀತಿಯ ಅವಕಾಶ ಸಿಗ್ತದೆ.
ನೀವು ಇವತ್ತು ಒಂದು ಜನನಾಯಕರಾಗಿದ್ದೀರಾ, ಈ ಕ್ಷೇತ್ರದ ಜವಾಬ್ದಾರಿಯನ್ನ ನೀವು ಹೊರಬೇಕಾಗ್ತದೆ. ಯೋಗೇಶ್ವರ್ ಅವರು ಕೂಡ ದಯಮಾಡಿ ಇವತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಯುವಕರಿದ್ದಾರೆ, ಈ ಜವಾಬ್ದಾರಿಯನ್ನ, ಈ ಕ್ಷೇತ್ರದ ಜವಾಬ್ದಾರಿಯನ್ನ ನೀವೇ ಇವತ್ತು ಮೇಲ್ಮಟ್ಟದಲ್ಲಿ ಕುಮಾರಣ್ಣ, ದೇವೇಗೌಡರು, ಅಮಿತ್ ಶಾ, ಮೋದಿ ಅವರು ಮತ್ತೆ ಯಡಿಯೂರಪ್ಪ ಅವರು, ವಿಜೇಂದ್ರ ಅವ್ರ ಜೊತೆ ಕೂತ್ ಮಾತಾಡಿ ಈ ಕ್ಷೇತ್ರದ ಚುನಾವಣೆಯ ಟಿಕೆಟ್ ಅನ್ನ ತಾವೇ ಘೋಷಣೆ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡಲಿಕ್ಕೆ ಇವತ್ತು ನಾವೆಲ್ಲ ಬಂದಿರುವಂತದ್ದು. ನಾವು ಕೆಲವೊಂದ್ ಕಡೆ ನಮ್ಮ ಯಾರೋ ಮುಖಂಡರುಗಳು ಹೇಳಿದ್ದಾರೆ, ಮಾಧ್ಯಮದಲ್ಲಿ ನೋಡಿದೆ, ಪಾರ್ಟಿಗೆ ಬರ್ತಾರೆ ಅಂತ. ಅವರೆಲ್ಲೂ ಮುಕ್ತವಾಗಿ ಕೂಡ ಪಾಪ 2-3 ಬಾರಿ ಸಭೆ ಮಾಡಿದ್ದಾರೆ. ಯೋಗೇಶ್ವರ ಕೂಡ ಎಲ್ಲೂ ಅವ್ರು ಚರ್ಚೆ ಮಾಡ್ಲಿಲ್ಲ. ಖಂಡಿತ ಅವರು ನಮ್ಮ ಪಾರ್ಟಿಗೆ ಬರೋದಾದ್ರೆ ಒಂದು ಪ್ರೆಸ್ ಮೀಟ್ ಮಾಡಿ ಅನೌನ್ಸ್ ಮಾಡ್ಕೊಳ್ಳಿ, ಅದಾದ್ಮೇಲೆ ನಾಯಕರುಗಳು ನಾವೆಲ್ಲ ಕೂತ್ ತೀರ್ಮಾನ ಮಾಡ್ತೀವಿ, ಏನ್ ತೊಂದರೆ ಇಲ್ಲ, ಸ್ವಾಗತ ಅವ್ರು ಬಂದ್ರೆ ನಮ್ಮ ಪಾರ್ಟಿಗೆ.
ಮೈತ್ರಿ ಇರೋದ್ರಿಂದ ಸರ್, ಎರಡೂ ಪಕ್ಷದ ನಾಯಕರು ಅಥವಾ ಜೆಡಿಎಸ್ ಇಂದ ಸ್ಪರ್ಧೆ ಮಾಡಬೇಕು ಅಂತ ಯೋಗೇಶ್ವರ್ ಮುಂದಾದಂತ ಸಂದರ್ಭದಲ್ಲಿ ಪಕ್ಷಕ್ಕೆ ಸೇರ್ಕೋಬೇಕು ಅಂತೇನಿಲ್ಲ ಮೈತ್ರಿ ಇರೋದ್ರಿಂದ.
ಇಲ್ಲ, ಖಂಡಿತ ಹಂಗ್ ಬರಲ್ಲ ಅದು. ಇವತ್ತು ಈ ರಾಜ್ಯದಲ್ಲಿ 3 ಉಪಚುನಾವಣೆ ನಡೀತಾ ಐತೆ, ಅದ್ರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಸೀಟು ಅಂತ ಮೇಲ್ಮಟ್ಟದಲ್ಲಿ ಕ್ಲಿಯರ್ ಮಾಡ್ತಾರೆ. ಆದ್ರೆ ಈ ಪ್ರಬಲವಾಗಿರುವಂತ ಕ್ಷೇತ್ರ ಜೆಡಿಎಸ್. ಇವತ್ತು ಜೆಡಿಎಸ್ ಚಿಹ್ನೆಯಲ್ಲಿ ಹೋದ್ರೆ ಏನಾಗುತ್ತೆ, ಬಿಜೆಪಿ ಚಿಹ್ನೆಯಲ್ಲಿ ಏನು ಹೋದ್ರೆ ಏನಾಗುತ್ತೆ ಅಂತೇಳಿ ತಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ಮೆರಿಟ್ ಇರುವಂತದ್ದು ಜೆಡಿಎಸ್ ಚಿಹ್ನೆಲೇ ಸ್ಪರ್ಧೆ ಮಾಡಬೇಕು. ಹಾಗಾಗಿ ಜೆಡಿಎಸ್ಗೆ ಉತ್ತಮ. ಅವ್ರು ಬರೋದಿದ್ರೆ ಫಸ್ಟ್ ಜೆಡಿಎಸ್ಗೆ ಬಂದು ಅನೌನ್ಸ್ ಮಾಡ್ಕೊಳ್ಳಿ, ಜೆಡಿಎಸ್ ಸೇರ್ಪಡೆ ಆಗ್ತೀವಿ ಅಂತ, ಅದಾದ್ಮೇಲೆ ಕೂತ್ ಚರ್ಚೆ ಮಾಡುವ. ಇವತ್ತು ಹೆಚ್ಚು ಕಮ್ಮಿ ಯೋಗೇಶ್ವರ ನಾವು ಒಂದು 10-15 ದಿನ ಆಯ್ತು, ಅದು ಮುಂಚೆ ಫೋನಲ್ಲಿ ನಾವು ಅವ್ರ ಮಾತಾಡ್ತಿದ್ದೋ, ಇಲ್ಲಿ ಸಿಗ್ತಿದ್ರು. ಈ ಗ್ಯಾಪ್ ಆಯ್ತು, ಮೋಸ್ಟ್ಲಿ ನಮ್ಗೆ ಆ ವಿಚಾರ ಎಲ್ಲೂ ಚರ್ಚೆ ಮಾಡಿಲ್ಲ, ಈ ವಿಚಾರ ಪ್ರಸ್ತಾಪನೆ ಇಲ್ಲ.
ಕುಮಾರಸ್ವಾಮಿ ಅವರು ಬಂದ್ರೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅದಕ್ಕೆ ಇವತ್ತು ನಿಮ್ಮ ಮೂಲಕ ನನ್ನ ಒಪಿನಿಯನ್, ಈಗಾಗಲೇ ಅವರು ಸಾಕಷ್ಟು ಬಾರಿ ವಿಧಾನ ಪರಿಷತ್ ಸದಸ್ಯರಾಗರು, ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಹಿಂದೆ 4-5 ಟೈಮ್ MLA ಆಗಿದ್ದಾರೆ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ಜವಾಬ್ದಾರಿನ ಅವರೇ ಹೊರಬೇಕು. ಅವ್ರಿಗೂ ಮುಂದಿನ ದಿನಗಳಲ್ಲಿ ಒಂದು ತೂಕ ಬರುತ್ತೆ, ಈ ಕ್ಷೇತ್ರದಲ್ಲಿ ಒಳ್ಳೆ ಅವಕಾಶ ಸಿಗ್ತದೆ. ಮೋಸ್ಟ್ಲಿ ಇವತ್ತಿನ ಬೆಳವಣಿಗೆ ನೋಡ್ತಾ ಇದ್ರೆ ಸರ್ಕಾರ ಮುಂದಿನ ದಿನಗಳಲ್ಲಿ ಇರೋದಿಲ್ಲ ಅನ್ನೋ ಲೆಕ್ಕಾಚಾರನೂ ಇದೆ. ಮೋಸ್ಟ್ಲಿ ಬೈ ಎಲೆಕ್ಷನ್ ನಡೀತದ ಇಲ್ಲ ಅನ್ನೋ ಚರ್ಚೆನೂ ಕೂಡ, ಮೋಸ್ಟ್ಲಿ ಜನರಲ್ ಚುನಾವಣೆ ಬರ್ಬೋದು ಅನ್ನೋ ಲೆಕ್ಕಾಚಾರನೂ ಚರ್ಚೆ ನಡೀತಾ ಇದೆ. ಹಾಗಾಗಿ ಅವರು ಈ ಕ್ಷೇತ್ರದ ಜವಾಬ್ದಾರಿಯನ್ನ ಯೋಗೇಶ್ವರ್ ಅವರು ಹೊತ್ತರೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಳ್ಳೆ ಭವಿಷ್ಯ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಒಂದು ಸ್ಥಾನ ಕೊಟ್ಟಂಗೆ ಆಗ್ತದೆ. ಅವರು ಪ್ರಬಲವಾಗಿ ರಾಜ್ಯದಲ್ಲಿ ಬಿಜೆಪಿ ಜೊತೆಗೂಡಿ ಸಂಘಟನೆ ಮಾಡ್ಲಿಕ್ಕೆ ಅವಕಾಶ ಆಗ್ತದೆ. ಯೋಗೇಶ್ವರ್ ಅವರು ದೊಡ್ಡ ಮನಸ್ಸು ಮಾಡ್ಬೇಕು ಅಂತ ತಮ್ಮ ಮೂಲಕ ಮನವಿ ಮಾಡ್ತಾರೆ. ಯಾವುದೇ ರೀತಿಯಾದಂತ ಗೊಂದಲ ಇಲ್ಲ. ಯೋಗೇಶ್ವರ್ ಅವರು ಹೋಗಿ ಕುಮಾರಣ್ಣನ ಮಟ್ಟದಲ್ಲಿ ಮಾತಾಡೋ ಸಂದರ್ಭದಲ್ಲಿ ನಾವು ಕಾರ್ಯಕರ್ತರು ಮತ್ತೆ ಲೀಡರು ಒಪಿನಿಯನ್ ಪಡಿಬೇಕು, ನೀವು ಕೂಡ ಒಂದ್ ಸ್ವಲ್ಪ ಮಾತಾಡಿ ಅನ್ನೋ ಸಂದರ್ಭ ಬಂದಂತ ಸಂದರ್ಭದಲ್ಲಿ ಅವರು ಹೋಗಿ ಮಾತಾಡಿದ್ದಾರೆ. ನಮ್ಮ ಮುಖಂಡರುಗಳು ಕೂಡ ಇವತ್ತು ಪರಿಸ್ಥಿತಿ ನೋಡಿ ಗೊಂದಲ ಆಗೋದ್ ಬೇಡ ಅಂತೇಳಿ ಕೆಲವರು ಅವರವ್ರ ಅಭಿಪ್ರಾಯ ಪಡಿಸವ್ರೆ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಚನ್ನಪಟ್ಟಣ ಸಾಕಷ್ಟು ಕಷ್ಟಪಟ್ಟು ಕಟ್ಟಿರುವಂತ ಪಾರ್ಟಿ JDS. ಹಾಗಾಗಿ ಇವತ್ತಿನ ಪರಿಸ್ಥಿತಿ ನೋಡ್ತಾ ಇದ್ರೆ ವ್ಯತ್ಯಾಸ ಆಗ್ತದೆ. ಆ ಸಮಸ್ಯೆ ಆಗ್ಬಾರ್ದು, ಅವಕಾಶ ಕೊಡಬಾರ್ದು. ಒಬ್ರು ಇನ್ನೊಬ್ರ ಹೆಸರು ಹೇಳೋದು, ಇನ್ನೊಬ್ರು ಇನ್ನೊಬ್ರ ಹೆಸರು ಹೇಳಿದಾಗ ಇವತ್ತು ನಮಗೂ ಕಾಂಗ್ರೆಸ್ಗೆ ಇರುವಂತದ್ದು 21,000 ಮತದಾರರು ಅಷ್ಟೇ ವ್ಯತ್ಯಾಸ ಇರುವಂತದ್ದು ಮೊನ್ನೆ ನಡೆದಂತ ಮತದಾನದಲ್ಲಿ. ಹಾಗಾಗಿ ಇವತ್ತು ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ಒಮ್ಮತದಿಂದ ಯಾವುದೇ ಅಂತ ಅಲ್ಲಿ ಗುಂಪು ಮಾಡುವಂಥದ್ದು, ಕಾರ್ಯಕ್ರಮ ಮಾಡುವಂಥದ್ದು, ಸಭೆ ಮಾಡುವಂಥದ್ದು ಮಾಡಬೇಡಿ. ಮುಂದಿನ ದಿನಗಳಲ್ಲಿ ಕುಮಾರಣ್ಣವರು ದೊಡ್ಡ ಮಟ್ಟದಲ್ಲಿ ಕೂತಿ ಅನೌನ್ಸ್ ಮಾಡ್ತಾರೆ. ಎಲ್ಲುವೇ ಎರಡು ಬಾರಿ ಏನೋ ಕುಮಾರಣ್ಣವ್ರ ಹತ್ರ ಹೋಗಿ ಭೇಟಿ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, NDA ನಾಯಕರ ಜೊತೆ ದೊಡ್ಡ ಮಟ್ಟದಲ್ಲಿ ಕೂತಿ ಏನ್ ಮಾಡಿದ್ರೆ ಉತ್ತಮ, ಯಾವ ಕ್ಷೇತ್ರ ಯಾರು ಇಟ್ಕೊಂಡ್ರೆ ಗೆಲ್ಲೋ ಅವಕಾಶ ಇದೆ, ಇವತ್ತು ಗೆಲ್ಲೇಬೇಕಾದಂತ ಪರಿಸ್ಥಿತಿ ಇವತ್ತು ಈ ಕ್ಷೇತ್ರನ. ಯಾಕೆಂದ್ರೆ ಇವತ್ತು ಮೂರು ಕ್ಷೇತ್ರದಲ್ಲಿ ಈ ರಾಜ್ಯದಲ್ಲಿ ನೋಡುವಂತ ಚುನಾವಣೆ, ಈ ದೇಶದಲ್ಲಿ ನೋಡುವಂತ ಚುನಾವಣೆ ಇದು ಚನ್ನಪಟ್ಟಣ. ಯಾಕಪ್ಪ ಅಂದ್ರೆ ಇವರು ಮುಖ್ಯಮಂತ್ರಿ ಆಗಿದ್ದ ಕ್ಷೇತ್ರ ಮತ್ತೆ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಮರ್ಯಾದೆ ಪ್ರಶ್ನೆ. ಹಾಗಾಗಿ ಎಲ್ಲೂ ಕೂಡ ವ್ಯತ್ಯಾಸಗಳು ಆಗ್ಬಾರದು ಅಂತೇಳಿ ಇವತ್ತು ಅವರು ನಮ್ಮ ಒತ್ತಾಯ ಇವತ್ತು ದೇವೇಗೌಡರು, ಕುಮಾರಣ್ಣವ್ರಿಗೆ ಮತ್ತೆ ಬಿಜೆಪಿ ನಾಯಕರುಗಳು ಕೂಡ ಆದಷ್ಟು ಜಲ್ದಿ ಒಂದು ಸಭೆಯನ್ನ ಮಾಡಿ ಈ ಕ್ಷೇತ್ರದ ಕ್ಯಾಂಡಿಡೇಟ್ ನ ಅನೌನ್ಸ್ ಮಾಡಬೇಕು ಅಂತೇಳಿ ನಾವು ಮನವಿಯನ್ನ ಮಾಡ್ತಾ ಇದೀವಿ. ಇವತ್ತು ಉದ್ದೇಶ ನಾವು ದೇವೇಗೌಡರು, ಕುಮಾರಣ್ಣವ್ರಿಗೆ ಒಮ್ಮತದಿಂದ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತೇಳಿ ನಾವೆಲ್ಲ ಸೇರಿರುವಂತದ್ದು. ಅವ್ರವ್ರ ಅಭಿಮಾನಕ್ಕೆ ತಕ್ಕಂತೆ ಅವ್ರು ವಿಶ್ಲೇಷಣೆ ಮಾಡ್ತಾರೆ. ನಾವು ಬಿಜೆಪಿ ಇವತ್ತು ಸುಮಾರು ಜಿದ್ದಾಜಿದ್ದಿನ ರಾಜಕಾರಣ ಮಾಡ್ಕೊ ಬಂದಿದ್ದೀವಿ. ಆಕಸ್ಮಿಕವಾಗಿ ದೇಶಕ್ಕೋಸ್ಕರ ಒಂದಾಗಿದ್ದೀವಿ. ಇವಾಗ ನನಗೂ ಕೂಡ ಸಾಕಷ್ಟು ಜನ ಫೋನ್ ಮಾಡ್ತಾ ಇದ್ರು ಮೊನ್ನೆ ನಡೆದಂತ ಬೆಳವಣಿಗೆಗಳಲ್ಲಿ. ನಾವು ರಾಜಕೀಯದಲ್ಲಿ ಇವತ್ತು ನಮ್ಮ ಚಿಹ್ನೆನ, ನಮ್ಮ ಪಕ್ಷನ ಇಲ್ಲಿ ಉಳಿಸ್ಕೋಬೇಕು ಅನ್ನೋ ಉದ್ದೇಶ. ಹಾಗಾಗಿ ಯಾವುದೇ ರೀತಿಯಾದಂಥ ಗೊಂದಲ ಮಾಡುವಂಥದ್ದು ಬೇಡ. ಇವತ್ತು ಅಂತರ ಕಮ್ಮಿ ಆಗಿದೆ ಮತದಾರರು ನಮಗೂ ಕಾಂಗ್ರೆಸ್ಗೂ ಟ್ಯಾಲಿ ಮಾಡಿದಂಥ ಸಂದರ್ಭದಲ್ಲಿ 21,000 ಇದೆ. ಹಾಗಾಗಿ MLA 70,000 ಲೀಡಿತ್ತು, ಇಲ್ಲಿ 11 21,000 ಹೆಚ್ಚು ಕಮ್ಮಿ ಸಾಕಷ್ಟು ವ್ಯತ್ಯಾಸ, ಒಟ್ಟು 70,000 ವ್ಯತ್ಯಾಸ ಇದೆ ಮತದಾರರು.
ಈಗ ಅಧ್ಯಕ್ಷರೇ, ಆ 70,000 ಯಾರ್ದು, ಎಲ್ಲಿಂದ ಹೋಯ್ತು ಅಂತ?
ಅದನ್ನೆಲ್ಲ ನಾವು ಪರಿಶೀಲನೆ ಮಾಡ್ಬೇಕು. ನಾವು ಮುಖಂಡರುಗಳು ಏನೇನಾಗಿದೆ, ಯಾವ ರೀತಿ ಸರಿ ಮಾಡ್ಕೋಬೇಕಂತ.
ಅಲ್ಲಲ್ಲ, ನಿಮ್ಮಿಂದ ಹೋಯ್ತಾ, ಯೋಗೇಶ್ವರದಿಂದ ಹೋಯ್ತಾ?
ಇವಾಗ ಯಾರಿಂದ ಹೋಗಿದೆ ಅನ್ನೋದಕ್ಕಿಂತ ಹೆಚ್ಚು ಇವಾಗ ಯಾರಿಂದ ಹೋಗಿದೆ ಅನ್ನೋದನ್ನ ಚರ್ಚೆ ಮಾಡೋದ್ ಬೇಡ. ಕೆಲವೊಂದ್ ಪರ್ಸೆಂಟ್ ಬಿಜೆಪಿಯಿಂದನೂ ಹೋಗಿರ್ಬೋದು, ಕೆಲವೊಂದ್ ಪರ್ಸೆಂಟ್ JDS ಇಂದನೂ ಹೋಗಿರ್ಬೋದು. ಅದನ್ನ ಸರಿಪಡಿಸ್ಕೋಬೇಕಷ್ಟೇ. ನಾವು ಈ ಕ್ಷೇತ್ರನ JDS ಉಳಿಸ್ಕೋಬೇಕು. ಇವತ್ತು ಒಮ್ಮತ ಅಭಿಪ್ರಾಯ NDA ನಾಯಕರಿಗೆ ಮತ್ತೆ ದೇವೇಗೌಡರ, ಕುಮಾರಣ್ಣವ್ರಿಗೆ ಇವತ್ತು ನಾವು ಒಮ್ಮತದಿಂದ ಇವತ್ತು ಇಡೀ ತಾಲೂಕಿನ ಪ್ರಮುಖವಾದ ಮುಖಂಡರುಗಳು ನಿಖಿಲ್ ಕುಮಾರಸ್ವಾಮಿ ಅವರ ಕ್ಯಾಂಡಿಡೇಟ್ ನಾವು ಇವತ್ತು ಅನೌನ್ಸ್ ಮಾಡ್ತಾ ಇದೀವಿ. ನಾವು ಆದೇಶ ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ತಾ ಇರುವಂತದ್ದು. ಇವತ್ತು ಸೂಟೇಬಲ್ ಕ್ಯಾಂಡಿಡೇಟ್ ನಿಖಿಲ್ ಕುಮಾರಸ್ವಾಮಿ ಅವರು ಅಂತೇಳಿ ಮನವಿ ಮಾಡ್ತೀವಿ ನಾವು. ಇವತ್ತು ಕ್ಲಿಯರ್ ಮಾಡ್ಕೊಂಡು ಏನು ನಾವು ಅಭ್ಯರ್ಥಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅಂತೇಳಿ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ಏನ್ ತೀರ್ಮಾನ ಮಾಡಿದ್ವಿ, ಇವತ್ತರೆಗೂ ಯಾರೋ ಅಭ್ಯರ್ಥಿ ಅಂತೇಳಿ ಎಲ್ಲೂ ತೀರ್ಮಾನ ಆಗಿರಲಿಲ್ಲ, ಚರ್ಚೆನೂ ಮಾಡಿರಲಿಲ್ಲ, ಯಾವುದೇ ವಿಚಾರ ಚರ್ಚೆನೇ ಇಲ್ಲ.
ಈ ಕ್ಷೇತ್ರದ ವಿಚಾರದಲ್ಲಿ NDA ಅಭ್ಯರ್ಥಿ ಯಾರು ಅಂತ ಚರ್ಚೆ ಮಾಡಿರಲಿಲ್ಲ. ಹಾಗಾಗಿ ಕ್ಷೇತ್ರದ ಅಭ್ಯರ್ಥಿ ಇವತ್ತು ನಾವೆಲ್ಲ ಒಮ್ಮತದಿಂದ ತೀರ್ಮಾನ ಮಾಡಾಗಿದೆ. ನಾಳೆಯಿಂದನೇ ಪ್ರಕ್ರಿಯೆ ಮಾಡ್ತೀವಿ. ಈಗಾಗಲೇ ಬಿಜೆಪಿ ಅವರು, ಕಾಂಗ್ರೆಸ್ ಅವರು ಏನ್ ಜಿಲ್ಲಾ ಪಂಚಾಯತಿ ವೈದ್ಯ ಕಮಿಟಿಗಳು ಮಾಡವ್ರೆ. ನಾವು ನಾಳೆಯಿಂದನೇ ಅದಕ್ಕೆ ಸಂಬಂಧಪಟ್ಟಂಗೆ ಕುಮಾರಣ್ಣವ್ರ ಜೊತೆ ಸೇರಿ ನಮ್ಮ ಪ್ರಮುಖವಾದ MLAಗಳು ಜವಾಬ್ದಾರಿಯನ್ನ ಕೊಟ್ಟು ಇದನ್ನ ಅವ್ರ ನೇತೃತ್ವದಲ್ಲಿ ನಾವು ಚುನಾವಣೆ ಮಾಡ್ತೀವಿ. ಯೋಗೇಶ್ವರ್ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ, ಒಂದು ಅವಕಾಶ ಮಾಡಿಕೊಡಿ ಅಂತ ಕುಮಾರಣ್ಣವ್ರಿಗೆ. ಆ ಸಂದರ್ಭದಲ್ಲಿ ನಾನು ಮುಖಂಡರು ಕಾರ್ಯಕರ್ತರನ್ನ ಮನ ಚರ್ಚೆ ಮಾಡ್ತೀನಿ, ಅದಾದ್ಮೇಲೆ ತೀರ್ಮಾನ ಮಾಡ್ತೀನಿ ಅನ್ನೋ ಸಂದರ್ಭದಲ್ಲಿ ಇವ್ರು ರಿಕ್ವೆಸ್ಟ್ ಮಾಡವ್ರೆ, ನಿಮ್ಮ ಲೀಡರ್ಗಳ ಜೊತೆ ಚರ್ಚೆ ಮಾಡ್ಲಾ ಅಂತ. ಹಾಗಾಗಿ ಪಾಪ ಅವ್ರು ಬಂದು ರಿಕ್ವೆಸ್ಟ್ ಮಾಡಿರೋದ್ರಲ್ಲಿ ಏನ್ ತಪ್ಪೆ, ಯಾಕೆ ಅನ್ಕೋತೀರ ತಪ್ಪು ಅಂತ ಹೇಳಿ ನಮ್ಮ ಮುಖಂಡರುಗಳು ಕೂಡ ಕುಮಾರಣ್ಣ ಡೈರೆಕ್ಷನ್ ಮೇಲೆ ಹೋಗಿದ್ರು. ಇವತ್ತು ನಮ್ಮ ಮುಖಂಡರುಗಳು ಏನ್ ಕಷ್ಟ ಈ ತಾಲೂಕಲ್ಲಿ ಏನ್ ಕಷ್ಟ ಪಟ್ಟವ್ರೆ, ಯಾವ ರೀತಿ ಪಾರ್ಟಿ ಉಳಿದಿದೆ, ಯಾರಿಂದ ಪಾರ್ಟಿ ಉಳಿದಿದೆ ಅಂತೇಳಿ ಎಲ್ರಿಗೂ ಗೊತ್ತಿರುವಂತ ವಿಚಾರ. ಇವತ್ತು ಕುಮಾರಣ್ಣ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಾದ್ಮೇಲೆ ಅದಕ್ಕೆಲ್ಲ ಫುಲ್ ಸ್ಟಾಪ್ ಆಗುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇವತ್ತು ಅದು ಮುಂದುವರಿಬಾರ್ದು ಅಂತಾನೆ ಇವತ್ತು ಸಭೆ ಕರೆದಿರುವಂತದ್ದು. ಆ ಗೊಂದಲಕ್ಕೆ ಅವಕಾಶ ಮಾಡೋಕ್ ಕೊಡ್ಬೇಡಿ, ಇವತ್ತಿ ಪಾರ್ಟಿ ಉಳ್ಕೋಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾವು ಸಭೆ ಕರೆದಿದ್ದೀವಿ. ಇವತ್ತರೂ ಕೂಡ ನಮ್ಮ ಮುಖಂಡರುಗಳಲ್ಲಿ ನಾನಾಲಿ ಇನ್ನೊಬ್ರಲ್ಲಿ ಈ ವಿಚಾರ ಚರ್ಚೆ ಮಾಡಿಲ್ಲ. ಕುಮಾರಣ್ಣ ಹತ್ರ ಆದಷ್ಟು ಜಲ್ದಿ ಕ್ಲಿಯರ್ ಮಾಡಿ ಅಂತ ಕೇಳಿದೀವಿ ಅಷ್ಟೇ. ಗೊಂದಲ ಆಗೋದ್ ಬೇಡ. ಸಂಘಟನೆಯಲ್ಲಿ ಇವತ್ತು ಕಾಂಗ್ರೆಸ್ ಅವರು ಮಾಮೂಲಿ ಕಾರ್ಯಾಚರಣೆ ಸ್ಟಾರ್ಟ್ ಮಾಡವ್ರೆ, ನಾವು ಮಾಡ್ಬೇಕು ಅನ್ನೋ ಸಂದರ್ಭದಲ್ಲಿ ನಾನು ಆದಷ್ಟು ಜಲ್ದಿ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದರೆ ಹೊರತು ನಾವ್ ಯಾರು ಕೂಡ ಇವತ್ತು ಕೂಡ ಕುಮಾರಣ್ಣ ಹತ್ರ ನಾವು ಅಭ್ಯರ್ಥಿ ಆಗ್ಬೇಕು ಅಂತೇಳಿ ನಮ್ಮ ಮುಖಂಡರುಗಳು ಚರ್ಚೆ ಮಾಡಿಲ್ಲ. ಅವರು ಕೂಡ ನೀವು ಅಭ್ಯರ್ಥಿ ಅಂತ ಇವತ್ತರೆಗೂ ಯಾರನ್ನೂ ಹೇಳಲಿಲ್ಲ. ಒಗ್ಗಟ್ಟಾಗಿರಿ, ನಾನು ತೀರ್ಮಾನ ಮಾಡ್ತೀನಿ, ಆ ಕ್ಷೇತ್ರ ಉಳಿಸ್ಕೋ ಜವಾಬ್ದಾರಿ ನಂದು ಅಂತ ಹೇಳಿದ್ರೆ.
ಒಂದೊಮ್ಮೆ ಹಾಸನದ ರೀತಿ ಬಿಜೆಪಿ ಅವ್ರು ನಿಮ್ಗೆ ಅಸಹಕಾರ ಮಾಡಿದ್ರೆ ಏನ್ ಮಾಡ್ತೀರಿ?
ನೋಡಿ, ಇವತ್ತು ಚುನಾವಣೆ ಅನ್ನೋದು ಎರಡನ್ನೂ ಸಮಾನವಾಗಿ ತಗೋಬೇಕಾಗ್ತದೆ. ನೀವು ಬಿಜೆಪಿ ಅಂತ ಹೇಳ್ತೀರಾ, ಇವತ್ತು ಬಿಜೆಪಿ ಯಾವ ಪರಿಸ್ಥಿತಿ ಇದೆ, JDS ಯಾವ ರೀತಿ ಇದೆ ಅಂತ ನೀವೇ ಯೋಚನೆ ಮಾಡ್ಬೇಕಾಗ್ತದೆ. ವಿಶ್ವಾಸಕ್ಕೆ ತಗೊಂಡ್ ಮಾಡೋದನ್ನ ಪ್ರಯತ್ನನ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ, ಬಿಟ್ಟು ಮಾಡೋ ಪ್ರಶ್ನೆ ಇಲ್ಲ ಅವ್ರನ್ನ. ಇವತ್ತು ನಾವೇನೇ ಮಾಡಿದ್ರೆ ಈ ಕ್ಷೇತ್ರದಲ್ಲಿ JDS ಮತ್ತೆ ಬಿಜೆಪಿ ಹೊಂದಾಣಿಕೆಯಾಗಿ ಹೋದ್ರೆ ಮಾತ್ರ ಚುನಾವಣೆಗೆ ಅನುಕೂಲ. ಅದು ನಾವು ಒಮ್ಮತದಿಂದ ಯೋಗೇಶ್ವರ್ ಇರ್ಬೋದು, ನಮ್ಮ ಮುಖಂಡರುಗಳು ಇರ್ಬೋದು, ಅವ್ರ ನೇತೃತ್ವದಲ್ಲಿ ಈ ಚುನಾವಣೆ ನಡಿಬೇಕು.
ಈಗ ಅಧ್ಯಕ್ಷರೇ, ಮೈತ್ರಿ ಧರ್ಮ ಮೈತ್ರಿ ಧರ್ಮ ಅಂತ ಆಗಿರಲ್ಲ ನಾವು.
ಹೌದು.
ಆದ್ರೆ ಕಳೆದ ಕೆಲವು ತಿಂಗಳ ಹಿಂದೆ ಇದೇ ಯೋಗೇಶ್ ಅವರು ಪರಿವರ್ತನೆ ಮಾಡಿದ್ರು. ಅವಾಗ ನಿಮ್ಮ ಸಮರ್ಪಕ ಕಾರ್ಯಕರ್ತರಾಗಿ ಯಾರು ಇರಲಿಲ್ಲ. ಆದ್ರೆ ಇವತ್ತು ನೀವು ಮಾಡ್ತಾ ಇದ್ದೀರಿ ಆ ಈಗ ಸಮರ್ಪಕ NDA ಸಮರ್ಪಕ ಯಾರು ಕಾರ್ಯಕರ್ತರು ಮುಖಂಡರಿಲ್ಲ. ಇದರಲ್ಲಿ ಏನು ಮೈತ್ರಿ ಧರ್ಮನೇ ಅನ್ಸುತ್ತೆ.
ನೋಡಿ ಅವತ್ತು ಬಿಜೆಪಿಯ ರಾಷ್ಟ್ರೀಯ ನಾಯಕರುಗಳು, ರಾಜ್ಯದ ನಾಯಕರುಗಳು ಒಂದು ಪರಿಸ್ಥಿತಿ ಏನ್ ಮಾಡ್ಬೇಕು ಅಂತೇಳಿ ಸಭೆ ಮಾಡಿದ್ದಾರೆ ಅವರು. ಇವತ್ತು ಅವ್ರು ಮಾಡಿದ್ರು ಬಿಜೆಪಿ ಅವರು. ಇಲ್ಲಿ ವಾತಾವರಣ ಹೆಂಗಿದೆ, ಯಾರ ಕೊಟ್ರು ಅನುಕೂಲ ಅಂತೇಳಿ ಅವ್ರು ವೀಕ್ಷಣೆ ಮಾಡಿ ಹೋಗಿದ್ದಾರೆ. ನಾವು ಕೂಡ ಅವತ್ತಿನಿಂದ ವೀಕ್ಷಣೆ ಮಾಡ್ತಿದ್ದು. ಇವತ್ತು ಚನ್ನಪಟ್ಟಣದಲ್ಲಿ ನಮ್ಮ ಮುಖಂಡರುಗಳು ಕೂಡ ಇವತ್ತು ಪರಿಸ್ಥಿತಿ ನಮ್ಮ ಪಾರ್ಟಿ ಕೊಟ್ರೆ ಸೂಕ್ತ, ನಮ್ಮ ಚಿಹ್ನೆಲೆ ಚರ್ಚೆ ಇದು ಚುನಾವಣೆ ಸ್ಪರ್ಧೆ ಮಾಡ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ.